ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವ್ಲಾಗ್ನ ಶೇರ್ ಮಾಡಿ.
ನುಗ್ಗೆಕಾಯಿ ಸಾಂಬಾರು ಮಾಡಲಿಕ್ಕೆ ಈ ಥರ ಎರಡು ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದು ತೊಗರಿಬೇಳೆ ಹಾಗೆ ಅವರೆಬೇಳೆ, ಎರಡು ಟೊಮೊಟೊ ಹಣ್ಣು, ಇದು ಖಾರಕ್ಕೆ ಕಾಯಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ, ಹುಣಸೆಹಣ್ಣು, ಒಗ್ಗರಣೆಗೆ ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು. ಫಸ್ಟಿಗೆ ತೊಳೆದಿರುವಂತಹ ಟೊಮೊಟೊ ಹಣ್ಣು, ತೊಗರಿಬೇಳೆ ಮತ್ತು ಅವರೆಬೇಳೆನ ಹಾಕೊಂಡ್ಬಿಟ್ಟು ಒಂದೆರಡು ವಿಷಲ್ನ ಬರ್ಸ್ಕೊಂಡ್ಬಿಡೋಣ. ಏನಾದರೂ ನಾವು ಆ ಇದೇ ಮೂಮೆಂಟಲ್ಲಿ ಏನಿದೆ ನುಗ್ಗೆಕಾಯಿನ ಹಾಕಿದ್ರೆ ನುಗ್ಗೆಕಾಯಿ ಒಡ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಅರ್ಶಿನ ಹಾಕೊಳ್ಳೋಣ. ಸ್ವಲ್ಪ ಅರ್ಶಿನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಎರಡು ವಿಷಲ್ನ ಕೂಗ್ಸೋಣ. ಇದು ಬೆಂದಿದೆ, ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೇಳೆ ಈ ಥರ ಬೆಂದಿರಬೇಕು ನೋಡಿ, ಈ ಥರ ಬೆಂದಿರಬೇಕು. ಇವಾಗ ಫ್ರೆಂಡ್ಸ್, ಈಗ ಬೆಂದಿರುವಂಥ ಟೊಮೊಟೊ ಹಣ್ಣನ್ನು ತಕೊಂಡ್ಬಿಡೋಣ ಸೈಡಿಗೆ. ಬೆಂದಿರುವಂಥ ಆಮೇಲೆ ಇದಕ್ಕೆ ಈ ನುಗ್ಗೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಕೂಗ್ಸೋದು ಬೇಡ, ಹಾಗೆ ಒಂದು ಉರಿಲಿ ಬೇಯಿಸ್ಬಿಡೋಣ, ಮುಚ್ಚಿಬಿಡೋಣ. ಓಕೆ ಫ್ರೆಂಡ್ಸ್, ಇದು ವಿಡಿಯೋ ಮಾಡಿದೆ, ನನ್ನ ಮಗ ಬಂದು ಡಿಸ್ಟರ್ಬ್ ಮಾಡ್ದ, ಸೊ ಮಾಡೋಕ್ಕಾಗಿಲ್ಲ. ಇದರಲ್ಲಿ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಕಾಯಿ, ಹುಣಸೆ ಹಣ್ಣು, ಬೇಯಿಸ್ಕೊಂಡಿರೋ ಟೊಮೊಟೊ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀನಿ. ಇದನ್ನು ರುಬ್ಕೊಂಬರ್ತೀನಿ. ನೋಡಿ ಹೇಗೆ ಕುದೀತಾ ಇದೆ ಅಂತ. ಇದು ಬೇಯ್ತಾ ಇದೆ, ಇದೇ ಥರನೇ ಬೇಯಿಸ್ಬೇಕು. ವಿಷಲ್ ಹಾಕ್ಬಿಟ್ಟು ಏನಾದರೂ ಕೂಗ್ಸ್ಬಿಟ್ರೆ ಇದು ಒಡ್ಕೊಂಡ್ಬಿಡುತ್ತೆ. ಅದಕ್ಕೆ ನಾನು ಈ ಥರನೇ ಮಾಡೋದು. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು ನನಗೆ. ಚೆನ್ನಾಗಿ ಈ ಥರ ನೇಯಸ್ಸಾಗಿ ರುಬ್ಕೋಬೇಕು. ಫ್ರೆಂಡ್ಸ್, ಇದು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಖಾರನ ಹಾಕೊಂಡ್ಬಿಡೋಣ. ಇದು ಸ್ವಲ್ಪ ಹೊತ್ತು ಕುದೀಲಿ. ಫ್ರೆಂಡ್ಸ್, ಇದಕ್ಕೊಂದು ಚಂದ ಮಾಡಿ ಒಗ್ಗರಣೆ ಹಾಕ್ಬಿಡೋಣ.
ಆಯಿತು ನೋಡಿ, ಆಗಿದೆ. ಇದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ.